ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ವಿನಂತಿ ಮಾಡ್ತೇನೆ. ಈ ದಿನ ಇನ್ನೊಂದು ಹೊಸ ವಿಷಯನ ನಿಮ್ಮ ಮುಂದೆ ತಂದು ತರ್ತಾ ಇದ್ದೇನೆ. ಅದಂದರೆ ಜಾತಕದಲ್ಲಿ ಅತ್ಯಂತ ಪ್ರಬಲ ಗ್ರಹ ಯಾವುದು, ಶಕ್ತಿಯುತವಾದಂತಹ ಗ್ರಹ ಯಾವುದು, ತನ್ನ ಬಲದ ಮೇಲೆಯೇ ಫಲಗಳನ್ನು ನೀಡುವಂತಹ ಗ್ರಹ ಯಾವುದು ಅಂತೇಳಿ ಹೇಗೆ ಹುಡುಕೋದು ಅನ್ನೋದಕ್ಕೆ ಒಂದು ವಿಡಿಯೋ ತಂದಿದ್ದೇನೆ. ಇದನ್ನು ನೋಡಿದಾಗ ತಕ್ಷಣಕ್ಕೇನೂ ಅರ್ಥ ಆಗೋದಿಲ್ಲ, ಬಿಡಿಸಿ ಹೇಳ್ತೀನಿ. ನೀವೇ ಹೀಗೆ ನೋಡಿದಾಗ ಇದು ಒಂದು ಕುಂಡಲಿ, ಸಿಂಹ ಲಗ್ನದ ಕುಂಡಲಿ. ಲಗ್ನದಲ್ಲಿ ಬುಧ, ಮೂರನೇ ಮನೆಯಲ್ಲಿ ಗುರು ರಾಹು, ನಾಲ್ಕರಲ್ಲಿ ಶನಿ, ಎಂಟರಲ್ಲಿ ಚಂದ್ರ, ಒಂಬತ್ತರಲ್ಲಿ ಕುಜ ಕೇತು, ಹನ್ನೊಂದರಲ್ಲಿ ಶುಕ್ರ, ಹನ್ನೆರಡರಲ್ಲಿ ರವಿ. ಹಾಗಾದರೆ ಈ ಕುಂಡಲಿಯಲ್ಲಿ ಯಾವ ಗ್ರಹ ಅತ್ಯಂತ ಬಲಾಢ್ಯ ಅಂತ ನೀವು ಹೇಗೆ ಕಂಡುಹಿಡಿತಿ ಕಂಡುಹಿಡ್ತೀರಿ? ಸುಮ್ಮನೆ ಹೀಗೆ ನೋಡಿದಾಗ ನೀವು ನೀವು ಅಂದ್ಬಿಡ್ತೀರಾ, ಹೇಗೂ ಗೊತ್ತು ನಿಮಗೆ ಕೇಂದ್ರ ತ್ರಿಕೋಣಗಳು ತುಂಬ ಪವರ್ಫುಲ್ ಅಂಥೇಳಿ. ಕೇಂದ್ರ ಅಂತಂದರೆ ನಾಲ್ಕು ಒಂಬತ್ತು, ಕುಜ ಇಲ್ಲೇ ಕೂತಿದ್ದಾನೆ. ಹಾಗಾದರೆ ಕುಜ ಈ ಕುಂಡಲಿಗೆ ಅತ್ಯಂತ ಪ್ರಬಲ ಅಂತ ಹೇಳ್ಬೋದು. ಅದು ಬಿಟ್ಟರೆ ಲಗ್ನದಲ್ಲೇ ಬುಧ ಇದ್ದಾನೆ. ಬುಧ ಅತ್ಯಂತ ಬಲಶಾಲಿ ಗ್ರಹ ಅಂತ ನೀವು ಕರಿಬೋದು. ಅದು ಬಿಟ್ಟರೆ ಹನ್ನೊಂದರಲ್ಲಿ ಶುಕ್ರ ಇದ್ದಾನೆ. ಶುಕ್ರನನ್ನು ಈತ ಬಲಶಾಲಿ ಅಂತ ಹೇಳಿ ನೀವು ಕರಿಬಹುದು. ಲಗ್ನಾಧಿಪತಿಯಾದಂಥ ರವಿ ಕಟಕದಲ್ಲಿದ್ದ, ಅಂದರೆ ವ್ಯವಸ್ ವ್ಯಯಸ್ಥಾನದಲ್ಲಿದ್ದಾನೆ. ಇವನು ಬಲಹೀನ ಅಂತ ನೀವು ತೀರ್ಮಾನ ಮಾಡ್ತೀರಿ. ಹಾಗೆಯೇ ಹನ್ನೆರಡನೇ ಅಧಿಪತಿಯಾದಂತಹ ಚಂದ್ರ ಎಂಟರಲ್ಲಿದ್ದಾನೆ. ಈತನೂ ಕೂಡ ಬಲಹೀನ ಅಂತ ಹೇಳಿ ನೀವು ಕರಿತೀರಿ. ಹಾಗಿದ್ದಲ್ಲಿ ಯಾರು ಬಲಾಢ್ಯರು, ಯಾರು ಬಲಾಢ್ಯರಲ್ಲ ಅಂತ ತೀರ್ಮಾನ ಮಾಡೋದಾದರೂ ಹೇಗೆ? ಅದಕ್ಕೆ ಒಂದು ವಿಧಾನ ಇದೆ. ಬಾಡಿಗೆದಾರರು, ಬಾಡಿಗೆದಾರರಲ್ಲದವರು. ಏನಪ್ಪ ಬಾಡಿಗೆದಾರರು ಬಾಡಿಗೆದಾರರಲ್ಲದವರು ಅಂತಂದರೆ, ಒಂದು ಗ್ರಹ ಇರುತ್ತೆ. ಆ ಗ್ರಹಕ್ಕೆ ಕೂತಿರುವಂತಹ ಗ್ರಹಕ್ಕೆ ಆ ಗ್ರಹ ಯಾವ ನಕ್ಷತ್ರದಲ್ಲಿ ಕೂತಿದೆ, ಯಾವ ಮನೆಯಲ್ಲಿ ಕೂತಿದೆ, ಯಾವ ನಕ್ಷತ್ರದಲ್ಲಿ ಕೂತಿದೆ, ಆ ನಕ್ಷತ್ರದ ಉಪನಕ್ಷತ್ರಾಧಿಪತಿ ಯಾರು, ಇದನ್ನುಗಳನ್ನ ನೋಡಬೇಕಾಗುತ್ತೆ. ಇಲ್ಲಿ ನಾನು ನಿಮಗೆ ನಿಮ್ಮ ಅರಿವಿಗೋಸ್ಕರ ಗ್ರಹಗಳನ್ನು ಬರೆದಿದ್ದೇನೆ, ಗ್ರಹಗಳು ಸೂಚಿಸುವಂತಹ ಮನೆಗಳನ್ನು ಬರೆದಿದ್ದೇನೆ. ಇಲ್ಲಿ ನೀವು ಕೆಲವು ಸಮಯ ವ್ಯತ್ಯಾಸ ಕಂಡು ಬರ್ಬೋದು. ಅದು ಯಾಕೆ ಅಂತೇಳಿ ಈ ಡಿಗ್ರಿಗಳನ್ನು ನೋಡಿದಾಗ ನಿಮಗೆ ನಿಮ್ಮ ಅರಿವಿಗೆ ಬರ್ತದೆ, ಗೊತ್ತಾಗ್ತದೆ ಯಾಕೆ ಅಂತೇಳಿ. ಹೀಗೆ ಗ್ರಹಗಳು ಈ ಎಲ್ಲ ಮನೆಗಳ ಫಲಗಳನ್ನು ನೀಡುತ್ತವೆ. ಈ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿವೆ, ಯಾವ ಉಪನಕ್ಷತ್ರದಲ್ಲಿವೆ ಅನ್ನೋದನ್ನು ಈಗ ನೋಡೋಣ. ರವಿ ಗ್ರಹ ಬುಧನ ನಕ್ಷತ್ರದಲ್ಲಿದೆ, ಕೇತುವಿನ ಉಪನಕ್ಷತ್ರದಲ್ಲಿದೆ. ಚಂದ್ರ ಬುಧನ ನಕ್ಷತ್ರದಲ್ಲಿದೆ, ಶುಕ್ರನ ಉಪನಕ್ಷತ್ರದಲ್ಲಿದೆ. ಕುಜ ಶುಕ್ರನ ನಕ್ಷತ್ರ, ರವಿಯ ಉಪನಕ್ಷತ್ರ. ಬುಧ ಶುಕ್ರನ ನಕ್ಷತ್ರ, ಶುಕ್ರನ ಉಪನಕ್ಷತ್ರ. ಗುರು ಶುಕ್ ಕುಜನ ನಕ್ಷತ್ರ, ಬುಧನ ಉಪನಕ್ಷತ್ರ. ಹೀಗೆ ಗ್ರಹಗಳು ಬರುತ್ತವೆ. ಈಗ ನಾವು ಬಾಡಿಗೆ ಗ್ರಹ ಅಂತಂದು ಹೇಳಿ ಯಾರಿಗೆ ಕರಿತೀವಿ ಅಂತಂದರೆ, ಯಾವ ಗ್ರಹ ನಕ್ಷತ್ರಾಧಿಪತಿಯಾಗಿ ಬಂದಿರುತ್ತೋ ಆ ಗ್ರಹವನ್ನು ಬಾಡಿಗೆ ಗ್ರಹ ಅಂತ ಹೇಳಿ ನಾವು ಕರಿತೀವಿ. ಯಾವ ಗ್ರಹ ಈ ನಕ್ಷತ್ರದಲ್ಲಿ ಬಂದಿರೋದಿಲ್ವೋ ಅವುಗಳನ್ನು ಬಾಡಿಗೆದಾರನಲ್ಲದ ಗ್ರಹ. ಅದನ್ನು ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಬಾಡಿಗೆದಾರ ಗ್ರಹ ಅನ್ನೋದರೆ ಟೆನೆಂಟೆಡ್ ಪ್ಲ್ಯಾನೆಟ್ ಅಂತ ಕರೀತಾರೆ. ಈ ನಕ್ಷತ್ರದಲ್ಲಿ ಬರದೇ ಇರುವಂತಹ ಗ್ರಹಗಳನ್ನು ಬಾಡಿಗೆದಾರನಲ್ಲದ ಗ್ರಹ, ಅನ್ಟೆನೆಂಟೆಡ್ ಪ್ಲ್ಯಾನೆಟ್ ಅಂತ ಹೇಳಿ ಕರಿತೀವಿ. ಯಾರು ಅನ್ಟೆನೆಂಟೆಡ್ ಪ್ಲ್ಯಾನೆಟ್ ಆಗಿ ಬರ್ತಾರೋ ಅವರು ಅತ್ಯಂತ ಪ್ರಬಲ ಗ್ರಹಗಳಾಗ್ತವೆ. ಈಗ ನಾವು ನೋಡ್ಬಿಡೋಣ ಒಂದೊಂದಾಗಿ ಬಾಡಿಗೆದಾರ ಹೌದು ಅಲ್ವ ಅಂತೇಳಿ. ರವಿ ಗ್ರಹವನ್ನು ಮೊದಲು ತಗೊಳ್ಳೋಣ, ಅದನ್ನ ಕೆಳಗಡೆ ಇಲ್ಲಿ ಬರೆದು ಬಿಡೋಣ. ರವಿ ರವಿ ಇಲ್ಲೆಲ್ಲಾದರೂ ಬಂದಿದೆಯೇ ಗ್ರಹದಲ್ಲಿ? ಇಲ್ಲಿ ಗ್ರಹ ಯಾವ ನಕ್ಷತ್ರದಲ್ಲೂ ಬಂದಿಲ್ಲ. ಈ ಯಾರ ನಕ್ಷತ್ರದಲ್ಲೂ ಬಂದಿರದ ಕಾರಣ ರವಿ ಅನ್ಟೆನೆಂಟೆಡ್ ಗ್ರಹ ಆಯಿತಾ. ನಂತರ ಚಂದ್ರನ ನೋಡೋಣ. ಚಂದ್ರ ಎಲ್ಲಾದರೂ ಬಂದಿದ್ದಾನ? ಚಂದ್ರನೂ ಕೂಡ ಬಂದಿಲ್ಲ. ಚಂದ್ರನೂ ಅನ್ಟೆನೆಂಟೆಡ್ ಗ್ರಹ. ಕುಜ ಯಾವುದಾದ್ರೂ ಕುಜ ಏನಾದರೂ ನಕ್ಷತ್ರಾಧಿಪತಿಯಾಗಿ ಬಂದಿದ್ದಾನೆ? ಕುಜ ಎರಡು ಕಡೆ ನಕ್ಷತ್ರಾಧಿಪತಿಯಾಗಿ ಬಂದಿದ್ದಾನೆ. ಕುಜ ಕುಜನನ್ನು ಇಲ್ಲಿ ಬರಿಬೇಕಾಗುತ್ತೆ.
ಇದು ಟ್ಯಾಲೆಂಟೆಡ್ ಗ್ರಹ. ನಂತರ ಬುಧಕ್ಕೆ ಬರೋಣ. ಬುಧ ನಕ್ಷತ್ರಾಧಿಪತಿಯಾಗಿ ಬಂದಿದ್ದಾನೆ, ಹಾಗಾಗಿ ಬುಧ ಟೆನೆಂಟೆಡ್ ನಕ್ಷತ್ರ, ಟೆನೆಂಟೆಡ್ ಗ್ರಹ. ನಂತರ ಗುರುವನ್ನು ತೆಗೆದುಕೊಳ್ಳೋಣ. ಗುರು ಇಲ್ಲೆಲ್ಲ, ಗುರು ಕೂಡ ಇಲ್ಲಿ ನಕ್ಷತ್ರ ನಕ್ಷತ್ರಾಧಿಪತಿಯಾಗಿ ಬಂದಿದ್ದಾನೆ, ಹಾಗಾಗಿ ಗುರು. ನಂತರ ಶುಕ್ರನ ತೆಗೆದುಕೊಳ್ಳೋಣ. ಶುಕ್ರ ಬಂದಿದ್ದಾನೆ, ಶುಕ್ರ ಬಂದಿದ್ದಾನೆ, ಹಾಗಾಗಿ ಶುಕ್ರ. ಶುಕ್ರ ಶುಕ್ರ ನಂತರ ಶನಿ ಎಲ್ಲಾದರೂ ಬಂದಿದ್ದಾನೆ ನೋಡಿ, ಶನಿ ಎಲ್ಲೂ ಬಂದಿಲ್ಲ, ಹಾಗಾಗಿ ಶನಿ ಅನ್ಟೆನೆಂಟೆಡ್. ರಾಹು ರಾಹು ಎಲ್ಲಾದರೂ ಬಂದಿದ್ದಾನೆ? ರಾಹು ಬಂದಿಲ್ಲ, ರಾಹು ಕೂಡ ಅನ್ಟೆನೆಂಟೆಡ್ ಗ್ರಹ. ನಂತರ ಕೇತು, ಕೇತು ಎಲ್ಲಾದರೂ ಬಂದಿದ್ದಾನ? ಕೇತು ನೋಡಿ, ಕೇತು ಗ್ರಹ ತನ್ನದೇ ನಕ್ಷತ್ರದಲ್ಲಿದ್ದಾನೆ, ಹಾಗಾಗಿ ಕೇತುವು ಕೂಡ ಅನ್ಟೆನೆಂಟೆಡ್ ಗ್ರಹ ಅನ್ನಿಸ್ಕೊಳ್ಳುತ್ತೆ. ಇದು ಅನ್ಟೆನೆಂಟೆಡ್ ಆಯಿತು. ಈ ಗ್ರಹಗಳು ಕುಜ, ಬುಧ, ಗುರು, ಶುಕ್ರ, ಈ ಗ್ರಹಗಳು ತಮ್ಮ ದಶಾಭುಕ್ತಿ ನಡೀತಾ ಇರುವಾಗ ನಕ್ಷತ್ರದಲ್ಲಿ ಬಂದಿರುವಂತಹ ಯಾವ ಗ್ರಹ ಇರುತ್ತೋ ಅವರ ಫಲಗಳನ್ನು ಜಾತಕನಿಗೆ ಕೊಡೋದು ಕೊಟ್ಟೆ ಕೊಡ್ತವೆ. ತನ್ನ ಫಲವನ್ನು ಕೊನೆಯಲ್ಲಿ ನೀಡುವಂತಹ ಕ್ರಮ ಇದೆ. ಈ ಅನ್ಟೆನೆಂಟೆಡ್ ಆಗಿ ಬಂದಂತಹ ಗ್ರಹಗಳು ಸದಾ ತಮ್ಮ ಫಲವನ್ನೂ ಕೊಡೋದಲ್ಲದೆ ನಕ್ಷತ್ರಾಧಿಪತಿಗಳು ಯಾರಾಗಿ ಬಂದರೂ ಕೂಡ ಅವರ ಫಲಗಳನ್ನು ಅವರು ಕೊಡಲಿಕ್ಕೆ ಸಕ್ಷಮರಾಗಿರ್ತಾರೆ, ಕೊಟ್ ಕೊಟ್ಟೇ ಕೊಡ್ತಾರೆ. ಈಗ ನೋಡಿ, ಇಲ್ಲಿ ರವಿ ಹನ್ನೆರಡರಲ್ಲಿದ್ದಾನೆ, ಫಲ ಕೊಡೋದಿಲ್ಲ ಅಂತ ಹೇಳಿ ಬಂದ್ಬಿಡ್ತು. ಆದರೆ ಇಲ್ಲಿ ಒಳ್ಳೆಯ ಫಲವನ್ನು ನೀಡುವ ಗ್ರಹ ಅಂತ ಇಲ್ಲಿ ಅನ್ನಿಸ್ಕೊಳ್ತು. ಹಾಗೆ ರವಿ, ಚಂದ್ರ, ಈ ಶನಿ, ರಾಹು, ಕೇತು ಇವಿಷ್ಟು ಇಷ್ಟು ಗ್ರಹಗಳು ಪ್ರಬಲ ಗ್ರಹಗಳು. ಇವರು ಪ್ರಬಲರು, ಜಾತಕದಲ್ಲಿ ಅತ್ಯಂತ ಪ್ರಬಲರಾದಂತಹ ಗ್ರಹಗಳು. ಹಾಗಾದರೆ ಇದರಲ್ಲಿ ಯಾರು ಅತ್ಯಂತ ಪ್ರಬಲರು ಅಂತ ಕಂಡುಹಿಡಿಬೇಕು. ಈಗ ನಾಲ್ಕು ಐದು ಗ್ರಹಗಳು ಬಂದಿದ್ದಾವೆ, ಇದರಲ್ಲಿ ಅತಿ ಪ್ರಬಲರು ಯಾರು ಹಾಗೆ ಕಂಡುಹಿಡಿಬೇಕಂತಂದರೆ ಈ ಗ್ರಹಗಳು ಉಪನಕ್ಷತ್ರಾಧಿಪತಿಗಳಾಗಿ ಇಲ್ಲಿ ಎಲ್ಲಿ ಬಂದಿದ್ದಾರೆ, ಯಾರ್ಯಾರ ಜೊತೆಗೆ ಬಂದಿದ್ದಾರೆ, ಎಷ್ಟು ಕಡೆ ಬಂದಿದ್ದಾರೆ ಅನ್ನೋದನ್ನು ನೋಡಬೇಕಾಗುತ್ತೆ. ಉಪನಕ್ಷತ್ರಾಧಿಪತಿಗಳಾಗಿ ಬಂದಂಥದ್ದು ನೋಡಿ, ರವಿ ಒಂದು ಕಡೆ ಬಂದಿದೆ, ರವಿ ಒಂದು.
ಈಗ ಚಂದ್ರನಂತ ಈಗ ಚಂದ್ರನಂತ ಹೇಳ್ಕೊಳ್ಳೋಣ. ಚಂದ್ರ ಎಲ್ಲಾದರೂ ಬಂದಿದ್ದಾನೆ? ಚಂದ್ರ ಎಲ್ಲೂ ಬಂದಿಲ್ಲ, ಚಂದ್ರನ ಬಿಟ್ಟುಬಿಡಿ. ಈಗ ಶನಿ, ಶನಿಯನ್ನು ತೆಗೆದುಕೊಳ್ಳಿ. ಶನಿ ಶುಕ್ರನ ನಕ್ಷತ್ರಾಧಿಪತಿಯಾಗಿ ಉಪನಕ್ಷತ್ರಾಧಿಪತಿಯಾಗಿ ಬಂದಾನೆ. ಶುಕ್ರ ಒಂದಾಯಿತು. ಆನಂತರ ರವಿ ಚಂದ್ರ ಕುಜ, ರವಿ ಚಂದ್ರ ಕುಜ, ಕುಜ ಬರೋದಿಲ್ಲ, ರವಿ ಚಂದ್ರ ಶನಿ. ಶನಿ ಆದ ನಂತರ ರಾಹು. ರಾಹು ಇಲ್ಲೆಲ್ಲರೂ ಬಂದಿದ್ದಾನೆ? ರಾಹು ಬಂದಿಲ್ಲ, ರಾಹು ಬಿಟ್ಬಿಡಿ. ಕೇತು, ಕೇತು ಬಂದಿದ್ದಾನೆ, ಕೇತು ಒಂದು ಕಡೆ ಬಂದಿದ್ದಾನೆ. ಹಾಗಾದರೆ ಈಗ ಇದರಲ್ಲಿ ಅತ್ಯಂತ ಪ್ರ ಪ್ರಬಲರು ಯಾರು ಅಂದರೆ ಒಂದು ರವಿ, ಎರಡು ಶನಿ, ಮೂರು ಕೇತು. ಈ ಮೂರು ಗ್ರಹಗಳು ಅತ್ಯಂತ ಪ್ರಬಲರು ಅಂತ ಅನ್ನಿಸ್ಕೊಳ್ತಾರೆ. ಇವರು ಯಾವಾಗ ತಮ್ಮ ಫಲ, ಇವರು ಕೂತಿರುವಂತಹ ರಾಶಿಯನ್ನು ಈಗ ನೋಡಿ. ರವಿ ಚಂದ್ರನ ರಾಶಿಯಲ್ಲಿ ಕೂತಿದ್ದಾನೆ, ಚಂದ್ರ ಗುರುವಿನ ರಾಶಿಯಲ್ಲಿ ಕೂತಿದ್ದಾನೆ, ಶನಿ ಕುಜನ ರಾಶಿಯಲ್ಲಿ ಕೂತಿದ್ದಾನೆ, ಕೇತು ಕುಜನ ರಾಶಿಯಲ್ಲಿ ಕೂತಿದ್ದಾನೆ. ಅವರ ನಕ್ಷತ್ರದಲ್ಲಿ ಅವರ ಉಪನಕ್ಷತ್ರಾಧಿಪತಿಗಳು ಬಂದದನ್ನು ನಾವು ನೋಡಿಬಿಟ್ಟು ಇಲ್ಲಿ ಲೆಕ್ಕ ಹಾಕಿದ್ದೀವಿ. ಹಾಗಾಗಿ ಈಗ ಈ ಜಾತಕಕ್ಕೆ ರವಿ, ಶನಿ, ಕೇತು ತಮ್ಮ ದಶಾ ಭುಕ್ತಿ ಅಂತರ್ಭುಕ್ತಿ ಕಾಲದಲ್ಲಿ ತಮ್ಮದೇ ಆದಂತಹ ಫಲಗಳನ್ನು ಕೊಡುವುದರ ಜೊತೆಗೆ ಅವುಗಳು ಕೂತಿರುವ ನಕ್ಷತ್ರಾಧಿಪತಿಯ ಫಲಗಳನ್ನು ಸೇರಿಸಿ ಜೊತೆಗೆ ಕೊಡ್ತಾರೆ, ಒಟ್ಟೊಟ್ಟಿಗೆ ಕೊಡ್ತಾರೆ. ಹಾಗಾಗಿ ಈ ಗ್ರಹಗಳು ಈ ಜಾತಕ ಕುಂಡಲಿಗೆ ಅತ್ಯಂತ ಪ್ರಬಲ ಗ್ರಹಗಳು ಅಂತ ಅನ್ನಿಸ್ಕೊಳ್ತವೆ. ಹೀಗೆ ಆದರೆ ಬಾಡಿಗೆದಾರರಾಗಿ ಬಂದಂತಹ ಈ ಗ್ರಹಗಳು ಕುಜ, ಬುಧ, ಗುರು, ಶುಕ್ರ ಇವರು ತಮ್ಮ ದಶಾ ಭುಕ್ತಿ ಅಂತರ್ಭುಕ್ತಿ ಸಮಯದಲ್ಲಿ ತಾವು ಕುಳಿತಿರುವಂತಹ ನಕ್ಷತ್ರದ ಗ್ರಹಗಳ ಫಲವನ್ನು ಅವರು ಕೊಡ್ತಾರೆ. ಈ ರವಿ ನಂಬರ್ ಇದು ಹನ್ನೆರಡು ಒಂದು, ಹನ್ನೆರಡು ಹನ್ನೆರಡನೇ ಮನೆ ಒಂದನೇ ಮನೆಯ ಫಲಗಳನ್ನು ರವಿ ಕೊಡ್ ಕೊಟ್ಟೇ ಕೊಡ್ತಾನೆ. ಜೊತೆಗೆ ರವಿ ಯಾರ ನಕ್ಷತ್ರ, ರವಿ ಕೂತಿರೋದು ಬುಧನ ನಕ್ಷತ್ರದಲ್ಲಿ, ಬುಧನ ಫಲವನ್ನು ಕೊಡ್ತಾನೆ. ಬುಧ ಒಂದು ಎರಡು ಹನ್ನೊಂದು ಈ ಮನೆ ಫಲಗಳನ್ನು ಈಗ ನೋಡಿ ರವಿ ಕೊಡುವಂತಹ ಫಲಗಳು.
ರವಿ ಫಲ. ರವಿ ಹನ್ನೆರಡು ಒಂದು, ಹನ್ನೆರಡು ಒಂದು. ರವಿ ಕೂತಿರುವಂಥ ನಕ್ಷತ್ರ ಬುಧ, ಬುಧನ ಮನೆ ಒಂದು ಎರಡು ಹನ್ನೊಂದು. ಇಷ್ಟು ಮನೆಯ ಫಲಗಳನ್ನು ರವಿ ಈ ಗ್ರಹ ಜಾತಕರಿಗೆ ಕೊಡುವಂಥವನು. ಈಗ ಚಂದ್ರನನ್ನು ನೋಡೋಣ. ಚಂದ್ರ ಎಂಟು ಮತ್ತು ಹನ್ನೆರಡು ಈ ಮನೆಗಳ ಫಲಗಳನ್ನು ಚಂದ್ರನಿರುವ ಚಂದ್ರನ ನಕ್ಷತ್ರ ಬುಧ ಒಂದು ಎರಡು ಹನ್ನೊಂದು ಈ ಇಷ್ಟು ಮನೆಗಳ ಫಲಗಳನ್ನು ಕೊಡ್ತಾನೆ. ಶನಿ ಶನಿ ನಾಲ್ಕು ಆರು ಏಳು ಮತ್ತು ಶನಿಯ ಗ್ರಹ ಬುಧ ಒಂದು ಎರಡು ಹನ್ನೊಂದು ಇಷ್ಟು ಮನೆಗಳ ಫಲಗಳನ್ನು ಕೊಡ್ತಾನೆ. ರಾಹು ರಾಹು ಇಂದು ಸಿಕ್ಕಾಪಟ್ಟೆ ಇದೆ, ಮೂರು ಎರಡು ನಾಲ್ಕು ಐದು ಎಂಟು ಒಂಬತ್ತು ಹತ್ತು ಹನ್ನೊಂದು, ಅಲ್ಲದೆ ಕುಜನ ನಾಲ್ಕು ಮತ್ತು ಒಂಬತ್ತು ಇವಿಷ್ಟು ಮನೆಗಳ ಫಲಗಳನ್ನು ರಾಹು ಕೊಡ್ತಾನೆ. ಕೇತು ಒಂಬತ್ತು ಎರಡು ನಾಲ್ಕು ಐದು ಎಂಟು ಇದರಲ್ಲಿ ನಕ್ಷತ್ರಗಳು ಸೇರಿ ಬರುತ್ತೆ ರಾಹು ಕೇತುಗಳಿಗೆ. ಹಾಗಾಗಿ ಇವಿಷ್ಟು ಮನೆಗಳ ಫಲಗಳನ್ನು ಈ ಗ್ರಹಗಳು ಕೊಡ್ತವೆ. ಅಂದರೆ ಇವಾಗ ಬಾಡಿಗೆದಾರರ ಗ್ರಹಗಳದ ಇವುಗಳನ್ನು ನೋಡಿದರೆ ಕುಜ ಕುಜ ಕೊಡುವಂತಹ ಫಲಗಳು ಯಾವುದಪ್ಪ ಅಂತಂದರೆ ಕುಜ ಕೂತಿರುವ ನಕ್ಷತ್ರ ಶುಕ್ರ, ಶುಕ್ರನದ್ದು ಶುಕ್ರ ಹನ್ನೊಂದು ಮೂರು ಹತ್ತು, ಮೂರು ಹನ್ನೊಂದು ಹತ್ತು ಈ ಮನೆಗಳ ಫಲಗಳನ್ನು ಮಾತ್ರ ತನ್ನ ದಶಾಭುಕ್ತಿಗಳಲ್ಲಿ ಕೊಡ್ತಾನೆ. ಹಾಗೆ ಬುಧ ಬುಧ ಒಂದು ಎರಡು ಹನ್ನೊಂದು ಬುಧ ಕೊಡುವಂತಹ ಫಲ, ಬುಧ ಕೂತಿರುವಂಥ ನಕ್ಷತ್ರ ಶುಕ್ರ ಮೂರು ಹತ್ತು ಹನ್ನೊಂದು ಬುಧ ಕೊಡುವಂತಹ ಫಲ. ಗುರು ಗುರು ಕೂತಿರುವಂಥ ನಕ್ಷತ್ರ ಕುಜನ ನಕ್ಷತ್ರ, ಕುಜನದು ಒಂಬತ್ತು ನಾಲ್ಕು.
ಗುರು ಕುಜ ಒಂಬತ್ತು ನಾಲ್ಕು. ಶುಕ್ರ ಶುಕ್ರ ಕೂತಿರುವಂಥ ನಕ್ಷತ್ರ ಗುರುವಿಂದು. ಗುರುವಿನ ಮನೆ ಎರಡು ಐದು ಎಂಟು. ಈ ರೀತಿ ಅಂದರೆ ಕುಜ ಕುಜ ಶುಕ್ರನ ಮನೆಯ ಫಲಗಳನ್ನು ಮಾತ್ರ ಕೊಡ್ತಾನೆ, ಬುಧ ಶುಕ್ರನ ಮನೆಯ ಫಲಗಳನ್ನು ಕೊಡ್ತಾನೆ, ಗುರು ಕುಜನ ಮನೆಯ ಫಲಗಳನ್ನು ಕೊಡ್ತಾನೆ, ಶನಿ ಬುಧನ ಮನೆಯ ಫಲಗಳನ್ನು ಸಾರಿ ಕುಜ ಬುಧ ಗುರು ಶುಕ್ರ ಇವರು ತಮ್ಮ ನಕ್ಷತ್ರದ ಫಲಗಳು. ಕುಜ ಅಂತಂದರೆ ಶುಕ್ರನ ಮನೆಯ ಫಲ, ಬುಧ ಎಂದರೆ ಶುಕ್ರನ ಮನೆಯ ಫಲ, ಗುರು ಅಂದರೆ ಕುಜನ ಮನೆಯ ಫಲ, ಶುಕ್ರ ಎಂದರೆ ಗುರುವಿನ ಮನೆಯ ಫಲ. ಇದಿಷ್ಟೇ ಇವರು ಕೊಡುವಂಥದ್ದು. ಅದೇ ಅನ್ಟೆನೆಂಟೆಡ್ ಗ್ರಹಗಳಾದಂತಹ ರವಿ ಹನ್ನೆರಡು ಒಂದು ಇದು ಅಲ್ಲದೆ ಬುಧನ ಒಂದು ಎರಡು ಹನ್ನೊಂದು ಈ ಮನೆಗಳು ಅಂದರೆ ಅವರ ನಕ್ಷತ್ರಾಧಿಪತಿಯ ಫಲಗಳನ್ನು ಸೇರಿಸಿ ತಮ್ಮ ಫಲವನ್ನು ಅವರು ಕೊಡ್ತಾರೆ. ಆದರೆ ಈ ಈ ಗ್ರಹಗಳು ತಮ್ಮ ದಶಾಭುಕ್ತಿಯಲ್ಲಿ ತಮ್ಮ ಫಲಗಳನ್ನು ಕೊಡುವುದಿಲ್ಲ. ಇದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಲ್ಲಿ ಒಂದು ಜಾತಕದ ಸಮಸ್ಯೆಗಳನ್ನು ಬಿಡಿಸೋದಕ್ಕೆ ಅತ್ಯಂತ ಅನುಕೂಲಕರವಾದಂತಹ ರೀತಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.